news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಗ್ರಾಮದ ನ್ಯೂಸ್ ಕುಂಬಾರ ಸಮುದಾಯದ ಕಷ್ಟಗಳ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಮಡಿಕೆಗಳನ್ನ ಕೊಳ್ಳುವವರು ಅತಿ ವಿರಳ. ಕುಂಬಾರ ತನ್ನ ನೋವುಗಳನ್ನ news karnataka one ಜೊತೆಯಲ್ಲಿ ಹಂಚಿಕೊಂಡಿರುವ ಸುದ್ದಿ ನಿಮ್ಮ news karnataka ಒನ್ನರಲ್ಲಿ ತಪ್ಪದೆ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮದ ಸಮೀಪದ ಶ್ರೀ ಕುಂಬೇಶ್ವರ ಎಂಟರ್ಪ್ರೈಸಸ್ ಮಳಿಗೆಯಲ್ಲಿ ವಿವಿಧ ಬಗೆಯ ಮಣ್ಣಿನ ಮಡಿಕೆಗಳನ್ನ ತಯಾರು ಮಾಡುವ ಕುಲಕಸುಬು ದೇವನಹಳ್ಳಿ ತಾಲೂಕಿನಾದ್ಯಂತ ಬೆರಳು ಎಣಿಕೆಯಷ್ಟು ಮಾತ್ರ. ಹಿಂದಿನ ದಿನಮಾನಗಳಲ್ಲಿ ತಮ್ಮ ಕುಲಕಸುಬನ್ನ ನಂಬಿ ಮಣ್ಣಿನ ಮಡಿಕೆಗಳನ್ನ ತಯಾರು ಮಾಡಿ ಮಾರಾಟ ಮಾಡಿ ತಮ್ಮ ಜೀವನವನ್ನ ಸಾಗಿಸುತ್ತಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಎಲ್ಲಾ ನಗರ ಪಟ್ಟಣಗಳಲ್ಲಿ ಹಾಗೂ ಗ್ರಾಮೀಣ ಭಾಗದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಮಣ್ಣಿನ ಮಡಿಕೆಗಳನ್ನ ಅಡುಗೆ ಕೋಣೆಯಲ್ಲಿ ಹಂತ ಹಂತವಾಗಿ ಜೋಡಿಸ್ತಾ ಇದ್ರು. ಮನೆಗೆ ಬೇಕಾಗುವ ಆಹಾರ ಪದಾರ್ಥಗಳನ್ನ ಮಡಿಕೆಯಲ್ಲಿ ಶೇಖರಿಸುತ್ತಿದ್ರು ನಮ್ಮ ತಾಯಂದಿರು. ಅಡುಗೆಯೂ ಸಹ ಮಣ್ಣಿನ ಮಡಿಕೆಯಲ್ಲಿ ಬೇಯಿಸ್ತಿದ್ರು. ಒಲೆಯಲ್ಲಿ ಕಟ್ಟಿಗೆಗಳನ್ನ ಉರಿಸಿ ಅಡುಗೆ ತಯಾರು ಮಾಡ್ತಾ ಇದ್ರು. ಮಣ್ಣಿನ ಮಡಿಕೆಗಳಲ್ಲಿ ಅಡುಗೆ ತಯಾರಿಸಿದಾಗ ಉತ್ತಮವಾದ ರುಚಿ ಇತ್ತು. ಆಗಿನ ಕಾಲದಲ್ಲಿ ಯಾವುದೇ ತರಹದ ಕಾಯಿಲೆಗಳು ಮನುಷ್ಯರ ಮೇಲೆ ದುಷ್ಟ ಪರಿಣಾಮಗಳನ್ನ ಬೀರ್ತಾ ಇರಲಿಲ್ಲ. ಕಾಲಕ್ರಮೇಣ ಸಿಲ್ವರ್ ಸ್ಟೀಲ್ ಪಾತ್ರೆಗಳು ಬಂತು. ತದನಂತರ ಗ್ಯಾಸ್ ಸ್ಟೌಗಳ ಜೊತೆ ಜೊತೆಯಲ್ಲಿ ಕುಕ್ಕರ್ಗಳು ಬಂತು. ಇವು ಬಂದಾಗ ಕಾಲಕ್ರಮೇಣ ಮನುಷ್ಯರ ಮೇಲೆ ದುಷ್ಟ ಪರಿಣಾಮಗಳು ದಿನೇ ದಿನೇ ಹೆಚ್ಚಾಗಿ ಬಿಪಿ, ಶುಗರ್, ಕಿಡ್ನಿ ಸಮಸ್ಯೆಗಳು ಮನುಷ್ಯರ ಮೇಲೆ ಅವಲಂಬಿಸತೊಡಗಿದೆ ಎಂದು ಬುದ್ಧಿಜೀವಿಗಳ ಅನಿಸಿಕೆಗಳ ಮಾತಾಗಿದೆ. ಇವೆಲ್ಲ ದಿನೇ ದಿನೇ ಬದಲಾದ ಕಾಲಘಟ್ಟದಲ್ಲಿ ಕುಂಬಾರರು ತಯಾರಿಸಿರುವ ಮಣ್ಣಿನ ಮಡಿಕೆಗಳನ್ನ ಕೊಳ್ಳುವವರು ತೀರಾ ಕಡಿಮೆಯಾದುದರಿಂದ ಕುಂಬಾರರ ಸಮುದಾಯ ತೀರಾ ಕಡು ಬಡವರಾಗಿ ಜೀವನವನ್ನ ನಡೆಸುತ್ತಿದ್ದಾರೆ. ಈ ಸಮುದಾಯದವರ ಕಡೆ ಯಾವ ರಾಜಕಾರಣಿ ಆಗಲಿ ಅಥವಾ ಯಾವುದೇ ಅಧಿಕಾರಿ ಆಗಲಿ ನಮ್ಮ ಜನಾಂಗದ ಬಗ್ಗೆ ಕಾಳಜಿ ಇಲ್ಲದಾಗಿದೆ ಅಂತ ಹೇಳಿ ಅಳಲನ್ನ ತೋಡಿಕೊಂಡಿದ್ದಾರೆ. ನಮ್ಮ ಸಮುದಾಯದ ಬಗ್ಗೆ ಈ ಭಾಗದ ಸಚಿವರಾಗಲಿ, ತಾಲೂಕು ಆಡಳಿತ, ಜಿಲ್ಲಾಡಳಿತ ನಮ್ಮ ಸಮುದಾಯಕ್ಕೆ ಸರ್ಕಾರದಿಂದ ಸಿಗಬಹುದಾದ ಸವಲತ್ತುಗಳನ್ನ ಕೊಡಿಸಬೇಕು ಅಂತ ಹೇಳಿ ಶ್ರೀ ಕುಂಬೇಶ್ವರ ಎಂಟರ್ಪ್ರೈಸಸ್ ಮಾಲೀಕರಾದ ಕೋರಮಂಗಲ ಗ್ರಾಮದ ನಿವಾಸಿ ಮುನಿರಾಜುರವರು news karnataka ಒನ್ನರ ಜೊತೆ ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ.
ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಭ್ರುಕುಟಿ ನಡುವಲಿ. ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಇಲ್ಲಿ ಸ್ವಂತ ತಯಾರಿಸಿ ಮಾಡಲ್ಪಟ್ಟಂಥ ಮಡಿಕೆ, ಅರಿವಿ, ಅನ್ನ ಮಾಡೋದಕ್ಕೆ ಮತ್ತು ಸಾರು ಮಾಡೋದಕ್ಕೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ಸಿಗುತ್ತೆ.
ಇದು ಕಾಸ್ಟ್ ಎಷ್ಟಾಗುತ್ತೆ?
ಸರ್, ಕಾಸ್ಟ್ ಬಂದು ನಾವು ನೂರ ಅರವತ್ತು ರೂಪಾಯಿ ಇಲ್ಲಿ ನಾವು ಮಾರೋದು. ಹೊರಗಡೆ ತಗೊಂಡ್ರೆ ಇದು ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ಮಾರ್ತಾರೆ. ಇಲ್ಲಿ ಹೋಲ್ಸೇಲ್ ದರದಲ್ಲಿಲ್ಲ, ರೀಸೆ ರೀಸೇಲಿಂಗ್ದಲ್ಲೇ ಕೊಡ್ತೀವಿ ನಾವು. ಮಾಡುವಂಥ ಸ್ವಂತದ ಕೆಲಸ.
ಏನಂತಾರೆ ಇದನ್ನು?
ಕುಲಕಸ್ಬೆ ಇದು ಮಣ್ಣಿನ ಜಾಡಿ ಅಂತೀವಿ, ನೀರಿನ ಫಿಲ್ಟರ್.
ಬಾ.
ಇದು ವಾಟರ್ ಗ್ಲಾಸ್. ಇದರ ಆರೋಗ್ಯಕ್ಕಾಗಿ ಇದರಲ್ಲಿ ತಂಪಾದ ನೀರು ಕುಡಿದ್ರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತದೆ.
ದೀಪ್ಸ ದೀಪ್ಸ್ಕೊಂಬ ಏನಿಲ್ಲ ಇದೆ ಹಿಡ್ಕಂಗೆ.
ಯೂಸ್ ಮಾಡುವಂತಹ ಬೋಲು ಅಂತೀವಿ ಇದನ್ನು.
ಹ್ಞೂ ಇದಕ್ಕೆ.
ಮಾಡುವಂತಹ ಗೂಡು ಅಂತೀವಿ ನಾವು. ಇದಕ್ಕೆ ಎರಡು ದಿನ ಕಾಲಾವಕಾಶ ಬೇಕು. ಒಂದು ದಿನ ಜೋಡಿಸೋದು, ಒಂದು ದಿವಸ ಬರ್ನಿಂಗ್ ಮಾಡುವಂತಹ ಕೆಲಸ. ಇದು ಸರ್ಕಾರದಿಂದ ನಮಗೆ ಏನಾದರೂ ಅವರು ಸಹಕಾರ ಮಾಡಿದ್ರೆ ಇದರ ವೆಚ್ಚ ಬಂದು ಒಂದು ಆರರಿಂದ ಏಳು ಲಕ್ಷ ಖರ್ಚು. ಬಟ್ ಸರ್ಕಾರದ ಗಮನ ಕೊಡ್ತಾ ಇಲ್ಲ. ನಾವು ಹಳ್ಳಿ ಟೈಪಲ್ಲೇ ಇದನ್ನೇ ಈಗ ಇದ್ದೀವಿ. ಬರ್ನಿಂಗ್ ಶಕ್ತಿಯಿಂದನೂ ಯೂಸ್ ಆಗುತ್ತೆ ಮತ್ತು ಗ್ಯಾಸ್ ಮಾಡೋ ಮಾಡುವಂಥ. ಬಟ್ ಸರ್ಕಾರದವ್ರು ನಮ್ಗೆ ಸಹಾಯ ಮಾಡಿದ್ರೆ ಮಾಡೋದಕ್ಕೆ ತಯಾರಿದ್ದೀವಿ ಅವರು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಬಿಂದು ನಿಜದಲ್ಲಿ
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು.
ದೇಹವು
ಪರಮ ಪವಿತ್ರ ಪರಂಜ್ಯೋತಿ ನೀನು.
ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀ.
ಅಣ್ಣ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ?
ಸರ್, ಇದು ಸುಮಾರು ವರ್ಷದಿಂದ ನಮ್ಮ ತಾತ ಅವರು, ನಮ್ಮ ತಂದೆಯವರ ಕಡೆಯಿಂದ ನಾವು ಇದನ್ನೇ ಮಾಡ್ತಾಯಿದ್ದೀವಿ ಸರ್.
ಇವಾಗ ಬೇಸಿಗೆ ಬಂದಿದೆಯಲ್ಲ, ನೀವು ಮಾಡ್ತಾ ಇರೋದು ನೀರಿನ ಅರಿವುಗಳೆಲ್ಲ ಹೋಗುತ್ತಾ?
ಹೌದು ಸರ್. ಹೌದು ಸರ್. ಸಾಧಾರಣವಾಗಿ ಯಾಕಂದರೆ ಈಗ ಬೇಡಿಕೆ ಮೇಲೆ ಸ್ವಲ್ಪ ಸ್ವಲ್ಪ ಹೋಗುತ್ತೆ, ಈ ಸಮ್ಮರ್ ಟೈಮಲ್ಲಿ ಹೋಗುತ್ತೆ. ಬಟ್ ಏನಾಗಿದೆ ಅಂದರೆ ಬೇರೆ ಕಡೆಯಲ್ಲಿ ಈಗ ಏನಾಗಿದೆ ಅಂದರೆ ಫ್ರಿಜ್ಜು ಅದು ಇದು ಕೂಲಿಂಗ್ ಅಂತ ಬೇರೆ ಬೇರೆ ಇದರಿಂದ ಬರೋದ್ರಿಂದ, ಅಲಂಕೃತ ಸ್ವಲ್ಪ ಇದರಿಂದ ಬರೋದ್ರಿಂದ ನಮ್ಮ ಸ್ವಲ್ಪ ಬೇಡಿಕೆ ಕಮ್ಮಿ ಆಗಿದೆ. ಅದರಲ್ಲೂ ಏನಾಗಿದೆ ಅಂದರೆ ಈ ಕೆರೆ ಬೆಂಗಳೂರು ನೀರು ವೇಸ್ಟ್ ನೀರು ಅಂತ ಬರುತ್ತೆ. ಆ ನೀರು ಇದರಿಂದ ನಮ್ಗೆ ಏನಾಗಿದೆ ಅಂದರೆ ಮಣ್ಣು ಸಿಗ್ತಾ ಇಲ್ಲ, ಮಣ್ಣು ಸಿಗ್ತಾ ಇಲ್ಲ.
ಹ್ಞೂ.
ನಾವು ಎಲ್ಲೋ ಹೋಗಿ ತಂದು ನಮ್ಮ ಕುಲ್ಕಸು ಬೇರೆ ಇದು ಬಿಟ್ಟರೆ ಬೇರೆ ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ಇದು ಸರ್ಕಾರದಿಂದ ಸ್ವಲ್ಪ ಎಚ್ಚೆತ್ಕೊಂಡು ನಮಗೆ ಏನು ಪರಿಹಾರ ಮಾಡೋ ಥರ ಏನಾದರೂ ವ್ಯವಸ್ಥೆ ಮಾಡಬೇಕಾಗಿ ನಾವು ತಮ್ಮಲ್ಲಿ ವಿನಂತಿಯಾಗಿ ಕೇಳ್ಕೊಳ್ಳುತ್ತೇವೆ ಸರ್.
ನೀವು ಎಷ್ಟು ಜನ ಇದ್ದೀರಿ ನಿಮ್ಮ ಕುಟುಂಬ?
ನಮ್ಮ ಊರಲ್ಲಿ ಒಂದು ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದೀವಿ. ನಾಲ್ಕು ಜನ ಇದೇ ಕಸದಲ್ಲೇ ಮಾಡ್ತಾ ಇದ್ದೀವಿ. ಬೇರೆ ಏನು ವ್ಯವಸ್ಥೆ ಇಲ್ಲ, ಹೊಲ ಗದ್ದೆ ಇಲ್ಲ, ಇದೇ ಜೀವನ ನಮಗೆ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹುಟ್ಟಿದಾಗ್ಲಿಂದ ನಿಮ್ಮ ತಾತನ ಕಾಲದಿಂದ ಇದೇನೆ ಕೆಲಸ.
ಹುಡ್ದಾಗಿನಿಂದ ನಮ್ಮ ತಾತ ಅವರು, ನಮ್ಮ ತಂದೆಯವರು ಎಲ್ಲ ಇದೆ ಸರ್, ಇದೇ ಕೆಲಸನೇ.
ಇವಾಗ ಮಡಕೆ ತಗೊಂಡವರು ಕಡಿಮೆ ಆಗಿಬಿಟ್ಟಿರಲ್ಲ, ನಿಮ್ಗೇನು ಅನಿಸುತ್ತೆ?
ಹಾಂ ಸರ್, ಏನಾಗಿದೆ ಇನ್ನೇನು ಮಾಡೋದು ಸರ್, ತಗೊಂಡವರು ಬಿಟ್ಟವರು ಪಾಪ ನಾವು ಮಾಡೋದು ಮಾಡೇಬೇಕಲ್ವ, ನಮ್ಮ ಜೀವನ ಬೇ ಇದು ಬಿಟ್ಟರೆ ಬೇರೆ ಏನಿಲ್ವಲ್ಲ. ಅದಕ್ಕೋಸ್ಕರ ಏನೋ ಪ್ರಯತ್ನ ಮಾಡ್ತಾಯಿದ್ವಿ.
ನಿಮ್ಗೆ ವ್ಯಾಪಾರ ಆಗ್ತಾ ಇರೋ ತಾನೇ ನಿಮ್ಗೂ ಹೊಟ್ಟೆ ತುಂಬೋದು. ವ್ಯಾಪಾರನ ಆಗಿಲ್ಲ, ಕೊಂಡೋಕೆ ಬರಿಲ್ಲ ಅಂದರೆ ನೀವೇನು ಮಾಡ್ತೀರಿ?
ಹೌದು ಸರ್, ಹೌದು ಹೌದು. ಏನು ಮಾಡೋದು ಸರ್, ಇನ್ನು ಬೀದಿಗೆ ಬಂದಂಗೆ ಆಗುತ್ತೆ, ನಾವು ಆ ಥರನೇ ಆಗುತ್ತೆ ನಮ್ಮ ಪರಿಸ್ಥಿತಿ
ಒಂದು ಮಡಿಕೆ ಎಷ್ಟು ಬೀಳ್ತದೆ?
ಸರ್. ಒಂದು ಮಡಿಕೆ ಖರ್ಚು ಈಗ ನಲವತ್ತರಿಂದ ಐವತ್ತು ರೂಪಾಯಿ ಬೀಳುತ್ತೆ. ಯಾಕಂದರೆ ಮಣ್ಣು ಸಿಗ್ತಾ ಇಲ್ಲ, ಸೌದೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಹೌದಾ? ಎಲ್ಲ ಈಗ ಏನು ಮಾಡ್ತಾಯಿದ್ದಾರೆ, ಹೊಲ ಗದ್ದೆ ಮಾಡಿ ಮುಂಚೆ ತೋಪುಗಳು ಅದು ಇದು ಸಿಗ್ತಾ ಇತ್ತು, ಈಗ ಹೊಲ ಗದ್ದೆ ಮಾಡ್ತಾಯಿದ್ದಾರೆ, ಎಲ್ಲ ಕಿತ್ತು ಸರ್ಕಾರ ಕಡೆಯಿಂದನೇ ಎಲ್ಲ ತೆಗಿಬೇಕು ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಸೌದೆನೂ ಕಷ್ಟ ಆಗಿದೆ. ಟೆನ್ ಬಂದು ಈಗ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಟೆನ್ ಆಗಿದೆ ಅಲ್ವಾ. ಮಣ್ಣು ಸಿಗ್ತಾ ಇಲ್ಲ ಕೆರೆಗಳು ನಮಗೆ ಈಗ ಹತ್ರದಲ್ಲಿ ಕೆರೆಗಳು ಬರೀ ವೇಸ್ಟ್ ನೀರು ಬಿಟ್ಟು ನಮ್ಮ ಮಣ್ಣೇ ಸಿಗ್ತಾ ಇಲ್ಲ. ನಾವು ದೂರ ಈಗ ಅರವತ್ತು ಎಪ್ಪತ್ತು ಕಿಲೋಮೀಟ್ರಿಂದ ತರಬೇಕು, ಮಾಡಬೇಕು, ಸಾಗಿಸ್ಬೇಕು. ಇನ್ನೇನು ಮಾಡೋದು ಸರ್ ನಮ್ಗೆ ಬೇರೆ ಸರ್.
ಒಂದು ಅರಿವೆ ಎಷ್ಟು ಮಾಡ್ತೀರಿ?
ಒಂದು ಅರಿವಿ ನಾವು ರಿಟೇಲಲ್ಲಿ ಇಲ್ಲ, ರಿಟೇಲ್ ಬೇರೆಯವ್ರು ಮಾರ್ತಾರೆ, ನಾವಿಲ್ಲಿ ಹೋಲ್ಸೇಲ್ ಪ್ರೈಸಲ್ಲೇ ಕೊಡೋದು ಸರ್.
ಹಾಂ, ಹೌದಾ? ಯಾರು ತ ಎಲ್ಲೆಲ್ಲಿ ತಗೊಂಡ್ರೆ ಇದನ್ನು?
ಸರ್ ಬೆಂಗಳೂರು ಕಡೆಯವರು, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಲೋಕಲಲ್ಲೇ ಹೋಗುತ್ತೆ ಸರ್.
ನೀವು ಸಂತೆಗಳಿಗೆ ಮಾರ್ಕೆಟ್ಗೆ ಹಾಕಲ್ವಾ?
ಸರ್ ಸಂತೆಗಳೀಗ ಇಲ್ಲ ಸರ್, ಸಂತೆಗಳೇ ಮಾಡೋಕ್ಕೆ ಬಿಡ್ತಾ ಇಲ್ಲ. ಯಾವುದೋ ಒಂದು ಸಮ್ಮರ್ ಬರೋಷ್ಟ್ರಿಗೆ ಏನಾದರೂ ಒಂದು ಕೊರೋನಾ ಕೊರೋನಾ ಬರುತ್ತೆ, ನಿಲ್ಲಿಸ್ತಾರೆ, ಸ್ಟಾಪ್ ಮಾಡ್ತಾರೆ. ಅವು ನಮ್ಗೆ ಬಿಸ್ನೆಸ್ ಆಗಲ್ಲ.
ಅದರಿಂದ ಅರ್ಧ ನಮಗೆ ಬಿಸ್ನೆಸ್ ಫುಲ್ಲು ಕಮ್ಮಿ ಆಯ್ತು ಸರ್. ಅದರಿಂದ
ಇವಾಗ ಚಳಿಗಾಲದಲ್ಲಿ ಏನೇ ವ್ಯಾಪಾರ ಆಗಲ್ಲ, ಏನು ಮಾಡ್ತೀರಿ ನಿಮ್ಮ ಹೊಟ್ಟೆಪಾಡಿಗಾಗಿ?
ಏನು ಮಾಡೋದು ಸರ್? ಇದು ಮಾಡೋದಿದೆ ಸರ್, ಬೇರೆ ಏನೂ ಇಲ್ಲ ನಮಗೆ. ಅದು ಸರ್ಕಾರ ಇದನ್ನು ಗಮನ ಕೊಡ್ತಾ ಇಲ್ಲ. ಇದು ಎಚ್ಚೆತ್ಕೊಂಡು ತಾಳ ಕುಂಬಾರಿಗೆ ಏನಾಗಿದೆ, ಯಾವ ಥರ ರೀತಿ ಮಾಡಬೇಕು ಅನ್ನೋದು ಸರ್ಕಾರದವರೇ ಬಿಟ್ಬಿಟ್ಟಿದ್ದಾರೆ. ಅವ್ರು ಎಚ್ಚೆತ್ಕೊಂಡು ಏನೋ ಈ ಥರ ಇದೆ, ಅವ್ರು ಕುಲಬಾಂಧವರು ಏನು ಮಾಡಬೇಕು ಅಂತ ಸರ್ಕಾರ ಏನಾದರೂ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ನಾವು ಇನ್ನು ಬೇರೆ ಬಿಟ್ಟರೆ ಏನೂ ಇಲ್ವಲ್ಲ ನಮಗೆ. ಅದರಿಂದ ಅವ್ರು ಎಚ್ಚೆತ್ಕೊಂಡು ಮಾಡ್ಬೇಕು ಸರ್ ನಮ್ಮಂಥವ್ರು.
ಇವಾಗ ಸರ್ಕಾರಕ್ಕೆ ನೀವೇನು ಕೋರಿಕೆ ಕೊಡ್ತೀರಿ?
ಸರ್ ಕೋರಿಕೆ ಅಂದರೆ ಈಗ ಮಿಷಿನರಿ ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ ಸರ್ ಅವರು. ಸರ್ಕಾರದಿಂದ ಮಿಷಿನರಿ ಸಾಮಾನು ಎಲ್ಲ ಬಂದಿದೆ, ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅವ್ರಿಗೆ ಏನು ಸವಲತ್ತು ಬೇಕೋ ಅದೆಲ್ಲ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರದಿಂದ ಏನು ಸವಲತ್ತಿಲ್ಲ ಸರ್. ಆ ಥರ ಏನು ಈ ಸಾರಿ ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಏನು ಮನವಿ ಮಾಡಬೇಕು ಅಂತ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ ಅಷ್ಟೇ ಸರ್. ಇದರಲ್ಲಿ ತಮ್ಮ ಹೆಸರು ಮುನಿರಾಜ್ ಅಂತ.
ತಮ್ಮ ಹೆಸರು?
ಕೋರಮಂಗಲ ಕೋರಮಂಗಲ ಆವತಿ ಪೋಸ್ಟು, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮುಖಾಂತರವಾಗಿ ನಾವು ಮಾತಾಡ್ತಾ ಇದ್ದೀವಿ.
ಆಮೇಲೆ.
ಈಗ ನಮ್ಮಲ್ಲಿ ಮನವಿ ಏನಂದರೆ, ಈಗ ಬಿಸ್ನೆಸ್ಸು ನಮ್ಮದು ಸ್ವಲ್ಪ ಸ್ವಲ್ಪ ಇದೆ. ಬೇಕಾದವರು ಇಂಥ ವ್ಯಾಪಾರಕ್ಕಾಗಲಿ ಏನೇ ವ್ಯವಸ್ಥೆ ಆಗಲಿ, ಈ ಗೃಹ ಬಳಕೆ ಮಾಡುವಂಥ ಎಲ್ಲ ವಸ್ತುಗಳು ನಾವು ವ್ಯಾಪಾರ ಮಾಡುತ್ತೇವೆ. ಬೇಕಾದರೂ ನಮ್ಮದು ರಿಟೇಲ್ ಆಗಲಿ, ಹೋಲ್ಸ್ ಆಗಲಿ, ಇದೇ ನಮ್ಮ ಸ್ವಂತ ಕೋರಮಂಗಲ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವ ಯಾರಿಗ ಯಾರೇ ಆಗಲಿ, ಈಗ ನಮ್ಮ ನಂಬರ್ ವಾಟ್ಸಪ್ ನಂಬರ್ ನಾವು ಹೇಳ್ತಾ ಇದ್ದೀವಿ, nine seven three nine seven five six seven double three. ಈ ನಂಬರ್ಗೆ ಕರೆ ಮಾಡಿ ಬೇಗ ಆರ್ಡರ್ ಮಾಡಿದ್ರೆ ನಾವು ತಲುಪಿಸು ಕೊಡ್ತೀವಿ. ಇಲ್ಲ ನೀವೇ ಬಂದು ಇದೇ ಜಾಗದಲ್ಲಿ ಸಿಗುತ್ತೆ. ಯಾವ ರೀತಿ ನಿಮಗೆ ಎಲ್ಲ ತರಹದ ವಸ್ತುಗಳು, ಈ ದಸರಾ ಬೊಂಬೆಗಳಾಗಲಿ, ಈ ಗಣಪತಿಗಳಾಗಲಿ, ಇವೆಲ್ಲ ಪ್ರಮುಖ ಜಾಗದಲ್ಲಿ ಸಿಗುತ್ತೆ. ನಮಗೂ ಒಂದು ವಿಶ್ವಾಸ ಮಾಡಿ ವ್ಯಾಪಾರ ಮಾಡಿ ಜೀವನೋದ್ದಕ್ಕಾಗಿ ಸ್ವಲ್ಪ ವಿನಂತಿ ಮಾಡಿಕೊಳ್ಳಿ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.